ನೀವು ನೋಡ್ತಾ ಇದ್ದೀರಾ C B T Kannada T V.
Mandya ನಗರದ ಗಾಂಧಿಭವನದಲ್ಲಿ ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧ್ಯಕ್ಷರಾದ HC ಮಂಜುನಾಥ್ ರವರ ನೇತೃತ್ವದಲ್ಲಿ ಐ.ಎ.ಎಸ್ ಮತ್ತು ಐ.ಪಿ.ಎಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸೀಫ್ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆ.ಆರ್. ಕುಮಾರ್ ರವರು ವಹಿಸಿದರು.
ಪಾಸ್ಟ್ ಇಯರ್ ಕ್ವಶನ್ ಪೇಪರ್ಸ್ ಅಲ್ಲಿ ಹೇಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ ಗೊತ್ತಿದೆ. ಪಾಸ್ ಮಾಡುವ ಅಭ್ಯರ್ಥಿ ಹೇಗೆ ಅವನು ಪಾಸ್ ಮಾಡ್ದ ಅನ್ನೋದ್ ಬಗ್ಗೆ ನಿಮಗೆ ಸ್ಟ್ರಾಟಜಿ ಹೇಳ್ಕೊಳ್ತಾನೆ. ಎಲ್ಲ ಮಾಹಿತಿ ಗೊತ್ತಿದೆ. ಈ ಎಕ್ಸಾಮ್ ಏನು, ಹೇಗೆ ಓದಬೇಕು, ಏನು ಓದಬೇಕು ಎಲ್ಲ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಆದರೆ ಪಾಸ್ ಆಗುವವರು ಜಾಸ್ತಿ ಜನ ಇರಲ್ಲ. ಯಾಕೆ ಗೊತ್ತಾ? ಆ ದಾರಿಯಲ್ಲಿ ಏನು ಹೋಗ್ಬೇಕಾಗಿದೆ ಅಲ್ಲ, ಆ ದಾರಿಯಲ್ಲಿ ತುಂಬ ಕಷ್ಟಗಳು, ಸಂಕಷ್ಟಗಳು, ಅಡಚಣೆಗಳು, ನಿಮಗೆ ಕೀಳುವಾಗಿ ನೋಡುವವರು, ಕೀಳುವಾಗಿ ಹೇಳುವವರು, ನಿಮ್ಮ ನಿಮ್ಮಿಂದ ಆಗಿಲ್ಲ ಅಂತ ಹೇಳುವವರು ಇರ್ತಾರೆ ಆ ದಾರಿಯಲ್ಲಿ ಹೋಗುವಾಗ. ಆವಾಗ ಏನು ಮಾಡ್ತೀವಿ? ಅಯ್ಯೋ ಆಯ್ತಪ್ಪ ಹೋಗೋಣ, ಆಚೆ ಹೋಗೋಣ ಅಂತ ನೀವು ಮಧ್ಯದ ದಾರಿಯಲ್ಲಿ ಬಿಟ್ಟು ಹೋಗ್ತೀವಿ. ದಾರಿಯ ಕೊನೆಯ ಅಂತ್ಯ ನಿಮಗೆ ಗೊತ್ತಿದೆ, ಅದು ನಿಮ್ಮ ಗುರಿ, ಅದು ನಿಮ್ಮ ಭವಿಷ್ಯ, ಎಲ್ಲರಿಗೂ ಗೊತ್ತಿದೆ. ಇದೇ ದಾರಿ, ಇಲ್ಲಿಂದ ಆ ಭವಿಷ್ಯಕ್ಕೆ ಹೋಗಬೇಕಾಗಿರುವ ದಾರಿ ಎಲ್ಲರಿಗೂ ಗೊತ್ತಿದೆ. ಹೋಗುವ ಶಕ್ತಿ ಎಲ್ಲರಿಗಿರಲ್ಲ. ಆ ಹೋಗುವ ಶಕ್ತಿ ನಿಮ್ಮಲ್ಲಿ ಬೆಳೆಸಬೇಕಾದ್ರೆ ಫೋಕಸ್ ಇರಬೇಕು. ಆ ದಾರಿಯಲ್ಲಿ ಹೋಗುವಾಗ ನನ್ನ ಆ ದಾರಿ ಬಗ್ಗೆ ಆಲೋಚನೆಗಳನ್ನ, ವಿಚಾರಗೋಷ್ಠಿಗಳನ್ನ, ಅದರ ಬಗ್ಗೆ ಹೇಗೆ ನಾನು ಯಶಸ್ಸಾಗಬಹುದು ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಧೈರ್ಯದ ಜೊತೆಗೆ ನಂಬಿಕೆ ಮತ್ತು ವಿಶ್ವಾಸ, ಅದರ ಜೊತೆಗೆ ನಿಮಗೆ ಒಂದು ಫೋಕಸ್ ಇರಬೇಕು. ಆ ಫೋಕಸ್ ಬರಬೇಕಾದ್ರೆ ನೀವು ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ಧ್ಯಾನ ಮಾಡುವಾಗ, ಯೋಗ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ಒಂದೇ ವಸ್ತು, ಆ ಒಂದು ದೇವ ದೇವ ನಮ್ಮ ಭಗವಾನ್ ಕೊಟ್ಟಿರುವ ಒಂದು ಈ ವಿಚಾರ ಏನಿದೆ ಅಲ್ಲ, ಅದ್ರ ಬಗ್ಗೆ ನಾವು ಫೋಕಸ್ ಮಾಡಿರ್ತೀವಿ. ಫೋಕಸ್ ಮಾಡಿದರೆ ಡಿಸ್ಟ್ರಾಕ್ಷನ್ಸ್ ಅವಾಯ್ಡ್ ಆಗುತ್ತೆ. ಆ ಕಾರಣಕ್ಕ ಆ ಕಾರಣಕ್ಕಾಗಿ ನಿಮ್ಮ ಹೆಲ್ತ್ಗೋಸ್ಕರ ಅಷ್ಟೇ ಅಲ್ಲ, ನಿಮ್ಮ ಯಶಸ್ಸಿಗಾಗಿ ಕೂಡ ನೀವು ಧ್ಯಾನ ಮಾಡಬೇಕಾಗುತ್ತೆ. ಫೋಕಸ್ ಬರಲೇಬೇಕಾಗುತ್ತೆ ಮಕ್ಕಳೇ. ಯಾಕಂತಂದ್ರೆ ಒಂದೇ ಒಂದು ಗಂಟೆ ಓದುವಾಗ ಡಿಸ್ಟ್ರಾಕ್ಷನ್ ಬಂದಾಗ ನೀವು ಆಮೇಲೆ ಏನಾಗುತ್ತೆ, ಇಂಟ್ರೆಸ್ಟ್ ಹೊರಟೋಗುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಎನರ್ಜಿ ಹೊರಟೋಗುತ್ತೆ. ಫೋಕಸ್ಡ್ ಎನರ್ಜಿ ಇರಬೇಕಾದ್ರೆ ನೀವು ಧ್ಯಾನ ಮಾಡಲೇಬೇಕಾಗುತ್ತೆ. ಮೂರನೇದಾಗಿ, ಅಂತ್ಯ ಗೊತ್ತಿದೆ, ಗುರಿ ಗೊತ್ತಿದೆ, ಆ ದಾರಿಯಲ್ಲಿ ಹೋಗುವುದು ಕಷ್ಟ, ಅದಕ್ಕೆ ಬೇಕಾಗುವ ಶಕ್ತಿ ನಾನು ಹೇಳಿದಾಗ ಏನು, ಮೂರನೇದಾಗಿ ಫೋಕಸ್. ಕೊನೆಯದಾಗಿ ಅಂತಿಮವಾಗಿ ಯಾವ ಸ್ಥಾನಕ್ಕೆ ನೀವು ಕನಸನ್ನು ಕಂಡಿರ್ತೀರೋ, ಯಾವ ಭವಿಷ್ಯದ ಬಗ್ಗೆ ಕನಸನ್ನು ಕಂಡಿರ್ತೀರೋ, ಆ ಭವಿಷ್ಯ ನಿಮ್ಮ ಕಣ್ಮುಂದೆ ಒಂದು ಸಿನಿಮಾ ಥರ ಹೋಗ್ತಾ ಇರಬೇಕು. You should behave like an officer if you want to become an officer. You should develop officer like qualities if you want to become an officer. ಅಧಿಕಾರಿಯನ್ನಾಗಿ ಅಥವಾ ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಥವಾ ಯಾವುದೇ ನಿಮ್ಮ ಒಂದು ಗುರಿ ಇರಲಿ, ಕನಸಿರಲಿ, ಆ ಕನಸನ್ನ ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡಬೇಕು. ಆ ಪ್ರಾಕ್ಟೀಸಿಂದಲೇ ನಿಮ್ಮಲ್ಲಿ ಕ್ಯಾರೆಕ್ಟರಿಸ್ಟಿಕ್ ಡೆವಲಪ್ ಆಗುತ್ತೆ. ಇಂಟರ್ವ್ಯೂ ಫೇಸ್ ಮಾಡೋದು, ಮೇನ್ಸ್ ಎಕ್ಸಾಮ್ ಫೇಸ್ ಮಾಡೋದು, ಪ್ರಿಲಿಮ್ಸ್ ಫೇಸ್ ಮಾಡೋದು, ಮತ್ತು ನಂತರ ಯಶಸ್ಸಾಗಿ ಒಳ್ಳೆ ರ್ಯಾಂಕ್ ಗಳಿಸಿ ಅಧಿಕಾರಿಯನ್ನಾಗಿ ನೀವು ನಿಮ್ಮದೇ ಜಿಲ್ಲೆಯಲ್ಲಿ ಅಥವಾ ನಿಮ್ಮದೇ ರಾಜ್ಯದಲ್ಲಿ ಕೆಲಸ ಮಾಡುವಾಗ ಆ ಕೆಲಸದಲ್ಲಿ ಕೂಡ ಆ ಒಂದು ಕ್ವಾಲಿಟೀಸ್ ಏನಿದಾವಲ್ಲ, ಅದು ನಿಮಗೆ ತುಂಬ ಕಾಪಾಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೇನೆ ನಾನು. If you want to become an officer, if you want to become anything, practice becoming that every day. ಪ್ರತಿದಿನ ಆ ಒಂದು ವೈಯಕ್ತಿತ್ವ ಏನಿರ್ತದಲ್ಲ ಆ ಮನುಷ್ಯಂದು, ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನಾನು ಒಳ್ಳೆ ರಾಜಕಾರಣಿ ಆಗಬೇಕಾದ್ರೆ ಪ್ರತಿದಿನ ಅದ್ರ ಬಗ್ಗೆ ನೀವು ಆ ಕ್ವಾಲಿಟೀಸ್ ಡೆವಲಪ್ ಮಾಡುವಂಥಷ್ಟು ಆ ಗುಣ ಗುಣ ಗುಣಮಟ್ಟ ಆ ಥರ ಬರಬೇಕಾಗಿರೋ ಬರ್ಬ ಬರಬೇಕಾಗಿರುವ ಪ್ರಯತ್ನಗಳನ್ನು ತಾವು ಮಾಡಬೇಕಾಗುತ್ತೆ. ಈ ನಾಲ್ಕು ವಿಚಾರ ನಾನು ಮತ್ತೆ ಹೇಳ್ತಾ, ವಿಶ್ವಾಸ, ನಂಬಿಕೆ, ಫೋಕಸ್, ಧೈರ್ಯ, ಮತ್ತು ಅದರ ಜೊತೆಗೆ ಆ ನಿಮ್ಮ ಕನಸು ನಿಮ್ಮ ಮುಂದೆ ಸಿನಿಮಾ ಥರ ಹೋಗ್ತಾ ಇರಬೇಕು. ಆಗ ನಿಮಗೆ ನಿಮ್ಮ ಕನಸನ್ನು ನನಸು ಮಾಡಲಿಕ್ಕೆ, ಆ ಒಂದು ನಿಜವಾದ ನಿಜವಾಗಿ ನಿಮ್ಮ ಜೀವನದಲ್ಲಿ ಅದನ್ನು ಯಶಸ್ಸಾಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿ, ಮತ್ತೊಮ್ಮೆ ನನಗೆ ಈ ಒಂದು ಆ, ಸಭೆಯಲ್ಲಿ ಕಾರಣ ಆ, ಅವಕಾಶ ಕೊಟ್ಟಿರುವ ಕನ್ನಡ ಸೇನೆಯ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಕೊಡ್ತಾ.